Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಸಮನಾರ್ಥಕ ಪದಗಳನ್ನು ತಿಳಿಯೋಣ ಮಕ್ಕಳೇ. ಕಾಲ, ಸಮಯ, ವೇಳೆ, ವರ್ಷ, ಸಂವತ್ಸರ, ಶಿವ. ಭೂಮಿ, ಕ್ಷಿತಿ, ಧರೆ, ವಸುದೆ, ಇಳೆ, ಧಾತ್ರಿ. ಚಂದ್ರ, ಶಶಿ, ಸೋಮ, ತಿಂಗಳು, ಇಂದು. ಸೂರ್ಯ, ದಿನಕರ, ಭಾನು, ರವಿ, ನೇಸರ. ಆಕಾಶ, ನಭ, ಗಗನ, ಭಾನು, ಅಂತರಿಕ್ಷ. ನೀರು, ಉದಕ, ಜಲ, ಸಲಿಲ. ತಂದೆ, ಪಿತೃ, ಜನಕ, ಅಪ್ಪ. ಸಾಗರ, ಕಡಲು, ಸಮುದ್ರ, ಶರದಿ, ಅಬ್ದಿ. ಮಗು, ಕಂದ, ಕೂಸು, ಹಸುಳೆ, ಶಿಶು. ಕೃಷ್ಣ, ದೇವಕೀನಂದನ, ಚಕ್ರಿ, ಕಂಸಾರಿ, ಕರಿಯ. ಕೋಟೆ, ದುರ್ಗ. ದೆಸೆ, ಆಶಾ, ದಿಕ್ಕು. ಸಿಂಹ, ಇಭವೈರಿ, ಕೇಸರಿ, ಮೃಗೇಂದ್ರ. ಗೆಳೆಯ, ಸ್ನೇಹಿತ, ಮಿತ್ರ. ರಾಜ, ದೊರೆ, ಅರಸ, ಅವನಿಪ. ಅಣ್ಣ, ಅಗ್ರಜ, ಹಿರಿ ಸಹೋದರ. ತಮ್ಮ, ಅನುಜ, ಕಿರಿ ಸಹೋದರ. ಮಗಳು, ಪುತ್ರಿ, ನಂದಿನಿ, ಅನುಜೆ. ನೆಂಟ, ಸಂಬಂಧಿಕ, ಬಂಧು, ದಾಯಾದಿ. ರಂಪ, ಗಲಾಟೆ, ತಂಟೆ. ದೇವರು, ದೇವ, ಪರಮಾತ್ಮ, ಭಗವಂತ. ಕಮಲ, ತಾವರೆ, ಜಲಜ, ಅಂಬುಜ, ಪದ್ಮ. ಶಿವ, ನೀಲಕಂಠ, ಮುಕ್ಕಣ್ಣ, ಶಂಕರ, ಈಶ್ವರ. ತಾಯಿ, ಮಾತೃ, ಜನನಿ, ಮಾತೆ, ಅಬ್ಬೆ. ಮಗ, ಪುತ್ರ, ನಂದನ, ಆತ್ಮಜ, ತನುಜ. ಸಂಗ್ರಾಮ, ಯುದ್ಧ, ಅನುವರ, ಹೋರಾಟ. ತೇರ್ಗಡೆ, ಪಾಸು, ಉತ್ತೀರ್ಣ. ಲಜ್ಜೆ, ನಾಚಿಕೆ, ಸಂಕೋಚ. ಕತ್ತಲೆ, ತಮ, ಕತ್ತಲು, ಅಂಧಕಾರ. ನಿಷ್ಪತ್ತಿ, ಉತ್ಪತ್ತಿ, ಹುಟ್ಟು, ಉದ್ಭವ. ಸಿಟ್ಟು, ಕೋಪ, ಅಮರ್ಷ, ಮುನಿಸು. ಇಚ್ಛೆ, ಕಾಮನೆ, ಆಸೆ. ಜಂಬ, ಸೊಕ್ಕು, ಗರ್ವ, ಬಡಿವಾರ. ನುಡಿ, ಮಾತು, ಶಬ್ದ. ಅರಸ, ರಾಜ, ದೊರೆ, ಭೂಪ, ಅವನಿಪಾಲ.
ಭಟ ಸೈನಿಕ, ಪಂಡಿತ. ಮೇಧಾವಿ ಬುದ್ಧಿವಂತ, ಪಂಡಿತ. ಹೆಣಗು ಯತ್ನಿಸು, ಪ್ರಯತ್ನಿಸು, ಹೋರಾಟ. ಉದ್ದಾಮ ಉತ್ತಮ, ಶ್ರೇಷ್ಠ. ಪುಷ್ಪ ಹೂವು, ಕುಸುಮ. ಅಗ್ನಿ ಬೆಂಕಿ, ಕೆಂಡ, ಇಂಗಳ. ಪತಿ ಇನ, ಗಂಡ. ಪತ್ನಿ ಹೆಂಡತಿ, ದಾರ. ವೃಕ್ಷ ಮರ, ಗಿಡ, ತರು. ತೃಷೆ ನೀರಡಿಕೆ, ಬಾಯಾರಿಕೆ, ದಾಹ. ವೈರಿ ಶತ್ರು, ವಿರೋಧಿ, ಹಗೆ. ಕಾಯಕ ಉದ್ಯೋಗ, ಕೆಲಸ, ಕಾರ್ಯ. ಹೊನ್ನು ಬಂಗಾರ, ಚಿನ್ನ, ಕನಕ. ದೆಸೆ ದಿಕ್ಕು, ದಿಶಾ. ಅಜ ಆಡು, ಮೇಕೆ. ಆನೆ ದಂತಿ, ಕರಿ. ಜನನ ಹುಟ್ಟು, ಜನ್ಮತಾಳು. ಖ್ಯಾತ ಪ್ರಸಿದ್ಧ, ಹೆಸರುವಾಸಿ. ಪಾರ್ವತಿ ಉಮಾ, ಗಿರಿಜೆ. ಹನುಮಂತ ಮಾರುತಿ, ವಾಯುಪುತ್ರ. ಸುಳ್ಳು ಅಸತ್ಯ. ಹಾವು ಉರಗ, ಸರ್ಪ, ಪನ್ನಗ. ಅಕ್ಷಿ ನೇತ್ರ, ನಯನ, ಕಣ್ಣು. ಗಾಳಿ ವಾಯು, ಪವನ, ಅನಿಲ. ಮನೆ ಆಲಯ, ಸದನ, ಗೃಹ. ಊರು ಗ್ರಾಮ, ಪುರ, ನಗರ, ಪಟ್ಟಣ. ಗಣಪ ಗಜಾನನ, ವಿಘ್ನೇಶ್ವರ, ಲಂಬೋದರ. ಆನಂದ ಹರ್ಷ, ಸಂತೋಷ. ಗುರುತು ಸನ್ನೆ, ಸಂಕೇತ. ಯುದ್ಧ ಕಾಳಗ, ಸಮರ, ಸಂಗ್ರಾಮ. ಆಕಳು ತರು, ಗೋವು, ಹಸು. ಪ್ರಕೃತಿ ಸೃಷ್ಟಿ, ನಿಸರ್ಗ. ತಾಳ್ಮೆ ಸಹನೆ, ತಾಳು. ಸಮುದ್ರ ಅಂಬುದಿ, ಜಲಧಿ. ಕರ್ತವ್ಯ ಹೊಣೆ, ಜವಾಬ್ದಾರಿ. ಹಣತೆ ದೀಪ, ಜ್ಯೋತಿ. ಮಿಂದು ಮುಳುಗಿ, ಸ್ನಾನ ಮಾಡಿ. ಮಾಗು ಫಲಿತ, ಹಣ್ಣಾಗಿರುವ. ಅಟ್ಟ ಮಹಡಿ, ಮಾಳಿಗೆ. ಚಿತ್ತ ಬಗೆ, ಮನಸ್ಸು.
ದೇಹ ಶರೀರ ಕಾಯ. ದಿಗಿಲು ಭಯ ಆತಂಕ. ಶ್ವಾನ ನಾಯಿ ಕುನ್ನಿ. ನಾರಿ ಮಹಿಳೆ ಹೆಣ್ಣು. ಮೊರೆ ಆಶ್ರಯಿಸು ಬೇಡು. ವಲ್ಲಭೆ ಕಾಂತೆ ಹೆಂಡತಿ. ಕುಂದು ಕುಗ್ಗುವುದು ಇಂಗು. ರಮಣ ಪ್ರಿಯಕರ ಗಂಡ. ಕವನ ಪದ್ಯ ಹಾಡು. ಅದ್ಭುತ ಆಶ್ಚರ್ಯ ವಿಸ್ಮಯ. ಮಂದಿರ ದೇವಾಲಯ ಗುಡಿ. ಕುದುರೆ ಅಶ್ವ ತುರಗ ವಾಜಿ. ಕರ್ಣ ರವಿಸುತ ರಾಧೇಯ. ವೈರಿ ಶತ್ರು ವಿರೋಧಿ ಹಗೆ. ಭೃಂಗ ಭ್ರಮರ ಹಳೆ. ಮೋಡ ಮೇಘ ಜಲದಂಗಳ. ಕೋಣ ಸೈರಿಬ ಮಹಿಷ. ಕೈ ಕರ ಹಸ್ತ. ಕಪಿ ಕೋತಿ ಮಂಗ. ಬುತ್ತಿ ಊಟ ಆಹಾರದ ಗಂಟು. ಪಕ್ಕ ಮಗ್ಗಲು ಬದಿ. ಆಜ್ಞೆ ಆದೇಶ ಅಪ್ಪಣೆ. ಗೌರವ ಮರ್ಯಾದೆ. ಸಿದ್ಧ ತಯಾರು ಏರ್ಪಾಡು. ಬವರ ಜಗಳ ಯುದ್ಧ. ದಣಿವು ಆಲಸ್ಯ ಸೋಮಾರಿತನ. ಪರಕೀಯ ವಿದೇಶೀಯ. ಪಥ ಮಾರ್ಗ ದಾರಿ. ಪರಿಮಳ ಸುವಾಸನೆ ಘಮ. ಕೆಲಸ ಕಸುಬು ಕಾರ್ಯ. ಅನಿಲ ಬೆಂಕಿ ಅಗ್ನಿ. ಮೇವು ಆಹಾರ. ಹೀನ ಕಳಪೆ. ಯಜ್ಞ ಯಾಗ. ಶೂನ್ಯ ಸೊನ್ನೆ ಖಾಲಿ. ಸಂತಸ ಖುಷಿ ಹಿಗ್ಗು. ಭಯ ಗಾಬರಿ ಅಂಜಿಕೆ. ಚಿಕ್ಕ ಸಣ್ಣ ಪುಟ್ಟ. ಉಲ್ಲಾಸ ಸಂತಸ ಹರುಷ. ಊಳಿಗ ಜೀತ.
ವೃಷಭ ಎತ್ತು, ಕೇತನ ಧ್ವಜ ಬಾವುಟ, ರಾಕ್ಷಸ ಅಸುರ ದೈತ್ಯ, ಹೆಣ್ಣು ಸ್ತ್ರೀ ವನಿತೆ, ಬೆಟ್ಟ ಶಿಖರ ಗಿರಿ. ವರ್ಷ ಮಳೆ, ದಳ ಸೈನ್ಯ ಪಡೆ ಬಲ, ಅಂತ್ಯ ಕೊನೆ, ದರ್ಪಣ ಕನ್ನಡಿ, ಖಡ್ಗ ಕತ್ತಿ ಅಸಿ. ಪುರ ಪಟ್ಟಣ, ಸುತ ಮಗ, ಸಕಲ ಎಲ್ಲ, ಧನ ಹಣ ಸಂಪತ್ತು, ಮದ ಗರ್ವ. ಬಾನಾಡಿ ಪಕ್ಷಿ, ಹದ್ದು ಎಲ್ಲೆ ಗಡಿ, ಇಂಗಾಲ ಇದ್ದಿಲು, ಉಗ್ರ ಕ್ರೂರ, ಈಳಿಗೆ ಮಟುಗತ್ತಿ. ಇನಾಮು ಬಹುಮಾನ, ಆಸ್ಪದ ಅವಕಾಶ, ಕೃತಾಂತ ಯಮ, ಶ್ರಮ ದಣಿವು, ಎಡರು ತೊಂದರೆ ಅಪಾಯ. ನಿಂದಿಸು ಆಪಾದನೆ ದೂರು, ಚಿಕಿತ್ಸೆ ಆರೈಕೆ ಶುಶ್ರೂಷೆ, ಕಲ್ಯಾಣ ಮದುವೆ ವಿವಾಹ, ಸಾಹಸಿ ಪರಾಕ್ರಮ ಶೂರ, ದೇಹ ಶರೀರ ಕಾಯ. ಕಾಡು ಅರಣ್ಯ ಅಡವಿ, ದಾರುಣ ಕ್ರೂರ ಘೋರ, ದಮ್ಮು ಉಸಿರು ಶ್ವಾಸ, ತುಟ್ಟಿ ದುಬಾರಿ ಹೆಚ್ಚಿನ ಬೆಲೆ, ತಮ ಕತ್ತಲೆ ತಿಮಿರ, ಜನಪ ದೊರೆ ರಾಜ ಅರಸ, ಮೋಕ್ಷ ಮುಕ್ತಿ ನಿರ್ವಾಣ, ಆನಂದ ಹರ್ಷ ಸಂತೋಷ, ಗೋವು ಆಕಳು ದನ ಹಸು, ಕೆಂಡ ಅಗ್ನಿ ಬೆಂಕಿ. ಚರಣ ಪಾದ, ಲೋಕ ವಿಶ್ವ ಜಗತ್ತು, ಬಂಗಾರ ಚಿನ್ನ ಅಪರಂಜಿ ಸುವರ್ಣ, ಸರಸ್ವತಿ ವೀಣಾಪಾಣಿ ಶಾರದೆ, ಮರಳು ದಿಕ್ಕು ತಪ್ಪಿಸು ಮೋಡಿ ಮಾಡು. ಭೇದ ಭಿನ್ನ ಭಿನ್ನ ವ್ಯತ್ಯಾಸ, ರಕ್ತ ನೆತ್ತರು ರುಧಿರ, ಮುಖ ವದನ ಮೋರೆ, ಹಣೆ ನೊಸಲು, ಬಾಲ ಪಾಲ, ರಾಮ ಪುರುಷೋತ್ತಮ ಸೀತಾಪತಿ. ಸೀತೆ ವೈದೇಹಿ ಜಾನಕಿ, ಅವಮಾನ ತಿರಸ್ಕಾರ ಅಪಮಾನ, ಅಧ್ಯಾಪಕ ಶಿಕ್ಷಕ ಗುರು ಆಚಾರ್ಯ, ಧನಿಕ ಸಿರಿವಂತ ಶ್ರೀಮಂತ, ಅಪ್ಸರೆ ದೇವಾಂಗನೆ ದೇವಕನ್ಯೆ.
ಕುತೂಹಲ ಹಂಬಲ ಉತ್ಸುಕತೆ. ಆಣ್ಮ ಒಡೆಯ ಸ್ವಾಮಿ. ಆಶಿಸು ಬಯಸು. ಎಸಗು ಆಶೀರ್ವದಿಸು. ಬೇಹು ಗುಪ್ತಚರ. ಹವನ ಹೋಮ ಯಜ್ಞ. ಚೌಲ ಮುಡಿ ಅಥವಾ ಕೂದಲು ತೆಗೆಸುವುದು. ಉರದಿ ಕೂಡಲೇ ತಕ್ಷಣ. ಸ್ವಚ್ಛ ಶುಚಿ. ವರ್ಣನೆ ಹೊಗಳಿಕೆ. ಕೇಶವ ವಿಷ್ಣು ಮಾಧವ. ಲಕ್ಷ್ಮಿ ಕಮಲ ಶ್ರೀ. ಬೆಳ್ಳಿ ರಜತ. ಕಮಲ ಪಂಕಜ ಜಲಜ. ಅಮೂಲ್ಯ ಬೆಲೆ ಕಟ್ಟಲಾಗದ ಶ್ರೇಷ್ಠ. ತ್ಯಜಿಸು ಬಿಡು ತೊರೆ. ಪರಿಷ್ಕರಿಸು ತಿದ್ದು ಸರಿಪಡಿಸು. ಆಸ್ವಾದ ರುಚಿ ಇಲ್ಲದ. ಎರವಲು ಕಡ. ತನುಜ ಮಗ ಸುತ. ಶೌರಿ ಕೃಷ್ಣ. ಋಣ ಹಂಗು. ದೃಗುಜಲ ಕಣ್ಣನೀರು. ಪಥ ದಾರಿ. ಸುಪರ್ದಿ ವಶ. ಸುಸಂಗತ ಯೋಗ್ಯವಾದ ಸರಿಯಾಗಿ. ಸಮುಚ್ಚಯ ಸಮೂಹ ಗುಂಪು. ಆಲಸ್ಯ ಸೋಮಾರಿತನ. ದುರುಳೆ ದುಷ್ಟೆ ಕೆಟ್ಟ ಸ್ವಭಾವದ. ಪೈರು ಧಾನ್ಯದ ಬೆಳೆ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.